ಎಲ್ಲ ತಾಲೂಕಿನ ಜನರಿಗೆ ನಮಸ್ಕಾರ. ಇವತ್ತೇನಪ್ಪ ವಿಶೇಷ ಅಂತಂದರೆ ಖುಷಿ ವಿಚಾರ. ಇವತ್ತು ಏನು ಇವತ್ತು ತಾಲೂಕಿನ ಭವಿಷ್ಯ, ತಾಲೂಕಿನಲ್ಲಿರುವಂಥ ಎಲ್ಲ ಎಸ್ ಎಸ್ ಎಲ್ ಸಿ ಮಕ್ಕಳು ಯಾರೆಲ್ಲ ಇವತ್ತು ಎಕ್ಸಾಮ್ ಬರೆದಿದ್ರು ಅವ್ರದ್ದು ಇವತ್ತು ಫಲಿತಾಂಶ ಪ್ರಕಟ ಆಗಿದೆ. ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಫಲಿತಾಂಶ ಪ್ರಕಟಣೆ ಆಗಿದೆ. ನಮ್ಮ ತಾಲೂಕಿನಲ್ಲಿ ಯಾರೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಫಲಿತಾಂಶವನ್ನು ಪಡ್ಕೊಳ್ತಿದ್ದಾರೆ ಇವತ್ತು, ಅವ್ರಿಗೆಲ್ಲ ಕೂಡ ನಾನು ಒಂದು ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ. ನಿಮ್ಮ ಎಲ್ಲ ಒಂದು ಫಲಿತಾಂಶ ಬಂದ ಮೇಲೆ ಎಲ್ಲ ಉತ್ತೀರ್ಣರಾಗಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಶುಭಾಶಯಗಳನ್ನು ಕೋರ್ತೀನಿ. ಅದೇ ರೀತಿಯಾಗಿ ಯಾರೆಲ್ಲ ಅಂಕವನ್ನು ಕಡಿಮೆ ತಗೊಂಡು ಅಥವಾ ಏನು ಫೇಲ್ ಆಗಿರುವಂಥ ಸಿಚುವೇಶನ್ಸ್ ಕೂಡ ಬಂದಾಗ ಧೃತಿಗೆಡದೆ ಯಾರೂ ಕೂಡ ಒಂದು ಧೈರ್ಯ, ಒಂದು ಸ್ಥೈರ್ಯವನ್ನು ತಗೊಂಡು ಮುನ್ನುಗ್ಗುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಎಲ್ಲ ಪೇರೆಂಟ್ಸು ಕೂಡ, ಫ್ರೆಂಡ್ಸು ಕೂಡ, ಮತ್ತು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ ಆ ಮಕ್ಕಳು ಕಡಿಮೆ ಮಾರ್ಕ್ಸನ್ನು ತಗೊಂಡಿರ್ಬೇಕಾದ್ರೆ ಅಥವಾ ಅನುತ್ತೀರ್ಣ ಆಗಿರುವಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಧೈರ್ಯವನ್ನು ತುಂಬಿ, ಲೈಫ್ ಅಂದರೆ ಇಷ್ಟೇ ಅಲ್ಲ, ಇನ್ನೂ ಮುಂದಕ್ಕಿದೆ, ಅದಕ್ಕೆ ಸಪ್ಲಿಮೆಂಟ್ರಿ ಎಕ್ಸಾಮ್ಸ್ ಕೂಡ ಇರುತ್ತೆ, ಇದೊಂದು ಲೈನ್ ಅಂತ ಅಷ್ಟೇ, ಇದನ್ನು ದಾಟಲಿಕ್ಕೆ ನಾವು ಇನ್ನೂ ಹಲವಾರು ಪ್ರಯತ್ನಗಳನ್ನು ನಾವು ಮಾಡ್ಕೋಬೋದು. ಹಾಗಾಗಿ ಅವ್ರಿಗೆ ಧೈರ್ಯ ತುಂಬುವ ಕೆಲಸವನ್ನು ನಾವೆಲ್ಲ ಕೂಡ ಮಾಡಬೇಕಾಗುತ್ತೆ. ಇದು S S L C exam ಒಂದು ಮಾನದಂಡ ಅಷ್ಟೇ, ಏನದು ಮುಂದೆ ಮುಂದೆ ಹೋಗಲಿಕ್ಕೆ, ಏನು ಪಿ ಯು ಸಿ ಹೋಗಲಿಕ್ಕೆ. ಅದನ್ನು ಹಾಗಾಗಿ ನಾವು ಅದನ್ನು ಮೊದಲನೇ ಪ್ರಯತ್ನದಲ್ಲಿ ಯಾರೆಲ್ಲ ಉತ್ತೀರ್ಣ ಆಗಿರ್ತಾರೆ ಅವ್ರಿಗೆ ಶುಭಾಶಯ. ಹಾಗೂ ಅನುತ್ತೀರ್ಣರಾದವರು ಧೃತಿಗೆಡದೆ ಮಾನಸಿಕವಾಗಿ ಏನು ತೊಂದರೆಗೆ ಒಳಗಾಗದೆ ಅವರು ಆತ್ಮ ಆತ್ಮಸ್ಥೈರ್ಯವನ್ನು ತಗೊಂಡು ಮತ್ತೊಮ್ಮೆ ಎಕ್ಸಾಮನ್ನು ಫೇಸ್ ಮಾಡಿ ಮತ್ತು ಚಾಲೆಂಜಸ್ಸನ್ನು ತಗೊಂಡು ಮುಂದೆ ಬರಬೇಕಾಗುತ್ತೆ. ಮತ್ತು ಏನಂತಂದರೆ ಕಂಪ್ಯಾರಿಸನ್ ಅನ್ನೋದು ಇರಬಾರ್ದು. ಈಗ ಯಾವುದೋ ಒಂದು ಮಗು ನೈಂಟಿ ಮಾರ್ಕ್ಸ್ ತಗೊಂಡಿದೆ, ನಾನು ಸಿಕ್ಸ್ಟಿ ಮಾರ್ಕ್ಸ್ ತಗೊಂಡಿದ್ದೀನಿ ಆ ಥರ ಆ ಥರ ಪೇರೆಂಟ್ಸ್ ಏನಪ್ಪ ಅಂದರೆ ಕಂಪ್ಯಾರಿಸನ್ ಮಾಡ್ತಾರೆ. ಅವ್ರು ನೋಡಿ ರ್ಯಾಂಕಿಂಗ್ ಬಂದಿದ್ದಾರೆ, ನೀನು ಯಾಕೆ ರ್ಯಾಂಕಿಂಗ್ ತೊಗೊಳಕ್ಕೇನು ಅಂತ ಹೇಳ್ಬಿಟ್ಟು ಮಗುವನ್ನು ಮಾನಸಿಕವಾಗಿ ಹಿಂಸೆ ಪಡಿಸುವಂಥದ್ದನ್ನು ನಾವು ಮಾಡಬಾರ್ದು. ಯಾಕಂತಂದರೆ ಒಂದೊಂದು ಮಗುವಿನಲ್ಲಿ ಒಂದೊಂದು ರೀತಿಯಾದಂಥ ಒಂದು ಟ್ಯಾಲೆಂಟ್ ಇರುತ್ತೆ, ಒಂದು ಪರ್ಸೆಪ್ಷನ್ ಅನ್ನೋದು ಡಿಫ್ರೆಂಟ್ ಇರುತ್ತೆ. ಎಲ್ಲರೂ ಒಂದೇ ರೀತಿಯಲ್ಲಿ ಇರಬೇಕಾಗಿರುವಂಥ ಆ ಥರ ಇರೋದಿಲ್ಲ. ಸೊ ಹಾಗಾಗಿ ಒಬ್ಬೊಬ್ರಿಗೂ ಒಂದೊಂದು ಟ್ಯಾಲೆಂಟ್ ಇರೋದ್ರಿಂದ ಪ್ರತಿಯೊಂದು ಟ್ಯಾಲೆಂಟ್ನ ನಾವು ಎನ್ಕರೇಜ್ ಮಾಡಬೇಕಾಗುತ್ತೆ, ಧೈರ್ಯ ತುಂಬಬೇಕಾಗುತ್ತೆ. ಹಾಗಾಗಿ ಎಲ್ಲ ಮಕ್ಕಳು ಕೂಡ ಇವತ್ತು ತಾಲೂಕಿನಲ್ಲಿ ಯಾರೆಲ್ಲ ಇವತ್ತು ಒಳ್ಳೆ ಮಾರ್ಕ್ಸನ್ನು ತಗೊಳ್ತಿದ್ದಾರೆ, ಪಾಸ್ ಆಗ್ತಿದ್ದಾರೆ, ಎಲ್ಲರಿಗೂ ಕೂಡ ಶುಭವಾಗಲಿ. ನಿಮ್ಮ ಮುಂದಿನ ದಿವಸಗಳಲ್ಲಿ ಒಳ್ಳೆ ಒಂದು ವಿದ್ಯಾಭ್ಯಾಸವನ್ನು ತಗೊಂಡು ನಾಡಿಗೆ, ನಿಮ್ಮ ಪೇರೆಂಟ್ಸ್ಗೆ, ನಿಮ್ಮ ಶಾಲೆಗೆ, ನಿಮ್ಮ ಗುರುಗಳಿಗೆ ಹೆಸರನ್ನು ತಂದುಕೊಡ್ಬೇಕಾಗಿ, ಹಾಗೂ ಯಾರೆಲ್ಲ ಏನು ಅನುತ್ತೀರ್ಣರಾಗುವಂಥ ಪರಿಸ್ಥಿತಿಯಲ್ಲಿ ಧೈರ್ಯ ತಗೊಂಡು ಮತ್ತೆ ಎರಡನೇ ಪ್ರಯತ್ನದಲ್ಲಿ, ಮೂರನೇ ಪ್ರಯತ್ನದಲ್ಲಿ ಅವರನ್ನು ಚಾಲೆಂಜ್ ಆಗಿ ತಗೊಂಡು ಮುಂದೆ ಬಂದು ನುಗ್ಗುವಂಥ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಚಾಲೆಂಜಸ್ ಇದ್ದೇ ಇರುತ್ತೆ, ರಿಸ್ಕಿ ಇದ್ರೇ ಮುಂದೆ ಸುಖ ಇರುತ್ತೆ ಅಂತ ಹೇಳ್ತಾ ಎಲ್ಲ ತಾಲೂಕಿನ ವಿದ್ಯಾರ್ಥಿಗಳು S S L C exam ಬರೆದಂಥ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯದಾಗಲಿ, ನಿಮ್ಮ ಒಳ್ಳೆಯ ಒಂದು ಉತ್ತೀರ್ಣರಾಗ್ರಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.